ಇನ್ನು ಭಾರತದ ರಕ್ಷಣಾ ಇಲಾಖೆಯಿಂದ ಮಹತ್ವದ ನಿರ್ಧಾರ. ಭಾರತ ಮತ್ತು ಫ್ರಾನ್ಸ್ ನಡುವಿನ ರಫೇಲ್ ಒಪ್ಪಂದಕ್ಕೆ ಎರಡೂ ರಾಷ್ಟ್ರಗಳು ಸಹಿ ಹಾಕ್ತಾ ಇದ್ದಾವೆ. ಇನ್ನು ಭಾರತ ಮತ್ತು ಫ್ರಾನ್ಸ್ ಮಧ್ಯೆ ರಫೇಲ್ ವಿಮಾನ ಖರೀದಿ ಒಪ್ಪಂದ. ಇಪ್ಪತ್ತಾರು ರಫೇಲ್ ಯುದ್ಧ ವಿಮಾನಗಳ ಖರೀದಿಗೆ ಸಹಿ ಹಾಕ್ತಾ ಇದೆ ಭಾರತ. ಅರವತ್ಮೂರು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಯುದ್ಧ ವಿಮಾನಗಳ ಖರೀದಿ. ಇಪ್ಪತ್ತೆರಡು ಸಿಂಗಲ್ ಇಪ್ಪತ್ತೆರಡು ಸಿಂಗಲ್ ಸೀಟರ್ ಹಾಗೆಯೇ ನಾಲ್ಕು ಅವಳಿ ಸೀಟರ್ ತರಬೇತಿ ಯುದ್ಧ ವಿಮಾನಗಳದು. ಸೊ ಒಟ್ಟಾರೆ ಅರವತ್ಮೂರು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಯುದ್ಧ ವಿಮಾನಗಳ ಖರೀದಿಗೆ ಭಾರತ ಮುಂದಾಗಿದೆ. ರಫೇಲ್ ಒಪ್ಪಂದಕ್ಕೆ ಪರಸ್ಪರ ಸಹಿ ಹಾಕ್ತಾ ಇದ್ದಾವೆ ಭಾರತ ಮತ್ತು ಫ್ರಾನ್ಸ್ ದೇಶಗಳು. ಈ ಹಿಂದೆ ಮೂವತ್ತಾರು ರಫೇಲ್ ಯುದ್ಧ ವಿಮಾನವನ್ನ ಭಾರತ ಖರೀದಿಸಿತ್ತು. ನೋಡಿ, ಭಾರತ ಮತ್ತು ಫ್ರಾನ್ಸ್ ಮಧ್ಯೆ ರಫೇಲ್ ವಿಮಾನ ಖರೀದಿ ಒಪ್ಪಂದಕ್ಕೆ ಇವತ್ತು ಭಾರತ ಮತ್ತು ಫ್ರಾನ್ಸ್ ಸಹಿ ಹಾಕ್ತಾ ಇದ್ದಾವೆ. ಇಪ್ಪತ್ತಾರು ರಫೇಲ್ ಯುದ್ಧ ವಿಮಾನಗಳ ಖರೀದಿಗೆ ಭಾರತ ಸಹಿ ಹಾಕ್ತಾ ಇದೆ. ಅರವತ್ಮೂರು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಯುದ್ಧ ವಿಮಾನಗಳ ಖರೀದಿ ಪ್ರಕ್ರಿಯೆ ಇದು. ಇಪ್ಪತ್ತೆರಡು ಸಿಂಗಲ್ ಸೀಟರ್ ಹಾಗೆಯೇ ನಾಲ್ಕು ಅವಳಿ ಸೀಟರ್ ತರಬೇತಿ ಯುದ್ಧ ವಿಮಾನಗಳ ಖರೀದಿ ಆಗತ್ತೆ. ರಫೇಲ್ ಒಪ್ಪಂದಕ್ಕೆ ಪರಸ್ಪರ ಭಾರತ ಮತ್ತು ಫ್ರಾನ್ಸ್ ಸಹಿ ಹಾಕ್ತಾ ಇದ್ದಾವೆ. ಈ ಹಿಂದೆ ಮೂವತ್ತಾರು ರಫೇಲ್ ಯುದ್ಧ ವಿಮಾನವನ್ನು ಭಾರತ ಖರೀದಿ ಮಾಡಿದ್ದನ್ನು ನಾವು ನೆನಪಿಸಿಕೊಳ್ಳಬಹುದು.